ಯಾಕೆ ಗುರು? ಏನಕ್ಕೆ ಗುರು? ಏನಕ್ಕೆ ಮಾಡ್ಬೇಕು ಗುರು? ಸಿ, ಟೈಮ್ ವೇಸ್ಟ್ ಮಾಡ್ಕೊಳ್ಳೋದಂತ ನಾನು ಯಾರಿಗೂ ಹೇಳೋದು, ನಾನು ಯಾರೂ ಅಲ್ಲ ಹೇಳೋಕ್ಕೆ. ಬಟ್ ಜನಗಳಿಗೆ ಏನು ಅನ್ಸುತ್ತೋ ಅವ್ರು ಹೇಳ್ತಾರೆ, ಅವ್ರ ಒಪಿನಿಯನ್ಸು. ಅವ್ರು ನೆಗೆಟಿವ್ ಕಾಮೆಂಟ್ಸ್ ಹಾಕಿದ್ರೆ it's up to them. And positive ಆಗಿದ್ದರೆ ನಾನು ಖುಷಿಯಾಗಿರ್ತೀನಿ, ನೆಗೆಟಿವ್ ಆಗಿದ್ದರೆ ನಾನು ಕ್ರಿಟಿಸಿಸಮ್ ಥರ ತೊಗೋತೀನಿ. ಬಟ್ ತುಂಬ ನೆಗೆಟಿವ್ ಆಗಿದ್ದರೆ, ಸಿ, ನಾವು ಎಲ್ಲರೂ ಮನುಷ್ಯರು, ನಮಗೂ ಫೀಲಿಂಗ್ಸ್ ಇರುತ್ತೆ ಆ್ಯಂಡ್ ಹರ್ಟ್ ಆಗುತ್ತೆ. But at the same time ನಾನು ಅಷ್ಟು ತಲೆಗೆ ತೊಗೊಳಕ್ಕೆ ಹೋಗಲ್ಲ ನಾನು. ಆ್ಯಂಡ್ ಬಟ್ ಎಲ್ಲರಿಗೂ ಒಳ್ಳೇದಾಗಲಿ ಅಂತ, ಅವ್ರು ನೆಗೆಟಿವ್ ಆದರೂ ಹೇಳಿದ್ರೆ ಅವ್ರಿಗೂ ಒಳ್ಳೇದಾಗಲಿ, ಪಾಸಿಟಿವ್ ಆಗಿ ಹೇಳಿದ್ರೆ ಅವ್ರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಯಾಕೆ ಗುರು? ಏನಕ್ಕೆ ಗುರು? ಏನಕ್ಕೆ ಮಾಡ್ಬೇಕು ಗುರು? ಎಲ್ಲರೂ ಪಾಸಿಟಿವ್ ಆಗಿರೋಣ, ಏನಕ್ಕೆ ಎಷ್ಟೊಂದು ನೆಗೆಟಿವಿಟಿ? ನಾನು ನಿಮ್ಮನ್ನ ಪ್ರೀತಿಸ್ತೀನಿ, ನೀವು ನನ್ನ ಪ್ರೀತಿ ಕೊಡಿ. ಬಟ್ ಅದು ನಾನು ಯಾರು ಅಲ್ಲ ಕೇಳೋಕ್ಕೆ. ನಿಮ್ಗೆ ಏನು ಅನ್ಸುತ್ತೋ, ನಿಮ್ಮ ಅನಿಸಿಕೆ ಏನಿದೆ ನೀವು ಹೇಳಿ. But at the same time ನಾನು ಪ್ರೀತಿ ಕೊಡ್ತಾನೆ ಇರ್ತೀನಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ಖುಷಿಯಾಗಿರಿ. ಆ್ಯಂಡ್ ನಿಮ್ಮ ಕಾಮೆಂಟ್ಸ್, ನಿಮ್ಮ ನೆಗೆಟಿವ್ ಕಾಮೆಂಟ್ಸ್ ಹಾಕ್ಬೇಕಾ ಹಾಕಿ, ಪಾಸಿಟಿವ್ ಕಾಮೆಂಟ್ಸ್ ಹಾಕ್ಬೇಕಾ, ನಾನು ಖುಷಿಯಾಗಿರ್ತೀನಿ. Thank you so much ಅಂತ ಹೇಳ್ತೇನೆ ಅಷ್ಟೇ.